ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಸಿಕ್ಕಾಪಟ್ಟೆ ಟೈಮ್ ತೊಗೊಂಡ್ಬಿಟ್ರು. ಸೊ ನಾರ್ಮಲಿ ಮೂರು ಗಂಟೆ ಎರಡೂವರೆ ಸುಮಾರಲ್ಲಿ ಪ್ರೋಮೋನ ಅಪ್ಲೋಡ್ ಮಾಡ್ತಾರೆ. ಬಟ್ ಇವತ್ತು ಸೊ ನಾಲ್ಕು ಗಂಟೆಗೆ ಸೊ ಪ್ರೋಮೋ ಅಪ್ಲೋಡ್ ಮಾಡಿರುವಂಥದ್ದು. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಸೊ ಕಳಪೆ ಉತ್ತಮ ಬಗ್ಗೆ ಡಿಸ್ಕಷನ್ ನಡೀತಾ ಇದೆ. ಅದರಲ್ಲೂ ಮುಖ್ಯವಾಗಿ ಈ ಪ್ರೋಮೋ ಬಗ್ಗೆ ಮಾತಾಡೋದಾದ್ರೆ ಸೊ ಇಲ್ಲಿ ಓನ್ಲಿ ಕಳಪೆ ಬಗ್ಗೆನೇ ಡಿಸ್ಕಷನ್ ನಡೆದಿರುವಂಥದ್ದು. ಮೇ ಬಿ ಡಿಸ್ಕಷನ್ ನಡೆದಿದೆಯಾ ಅಥವಾ ಇದು ಓನ್ಲಿ ರಘು ಅವರ ಒಂದು ಡಿಸಿಷನ್ ಮೇಲೇನೆ ಸೊ ಅವರಿಗೆ ಕಳಪೆ ಕೊಟ್ಟಿದ್ದಾರೆ ನಮ್ಮ ಅಶ್ವಿನಿ ಗೌಡ. ಸೊ ರಾಜಮಾತೆ ಸುಪ್ರೀಂ ಲೀಡರ್ ಅಶ್ವಿನಿ ಗೌಡ ಅವರಿಗೆ ಕಳಪೆ ಕೊಟ್ಟು ಬೋನ್ಗೆ ಹಾಕಿದ್ದಾರೆ. ಕಿಚ್ಚನ ಚಪ್ಪಾಳೆ ಸಿಗುತ್ತೆ, ಅದು ಸಿಗುತ್ತೆ, ಫೈನಲ್ ವಿನ್ ಆಗಬೇಕು ಅಂತ ಗೊಳೋ ಅಂತ ಗೊಳೋ ಗೊರಿತಾ ಇದ್ಲು. ಸೊ ಇವಾಗ ತೊಗೊಂಡು ಹೋಗ್ಬಿಟ್ಟು ಜಾಸ್ತಿ ಮಾತಾಡ್ಬೇಡ ನೀನು ತೊಗೊಂಡೋಗ್ಬಿಟ್ಟು ಬೋನ್ಗೆ ಹಾಕ್ಬಿಟ್ಟವ್ರೆ. ಅಲ್ಲಿ ಹೋಗ್ಬಿಟ್ಟು ಉದ್ರಿ ಡೈಲಾಗ್ಗಳು. ಸೊ ಸಿಂಹ ಅದೇನೋ ಹುಲಿ ಹೊರಗಡೆ ಇದ್ರು ಅದೇ, ಬೋನಲ್ಲಿದ್ರು ಅದೇ ಅಂತ. ಅಯ್ಯ ನಿನ್ ಮಕ್ಕಕ್ಕೆ ಅದೇನೋ ಅಂತಾರಲ್ಲ, ಒಂದು ಗಾದೆ ಇದೆಯಲ್ಲ, ಸೊ ಮಣ್ಣಲ್ಲಿ ಬಿದ್ರು ಮೀಸೆ ಮಣ್ಣಾಗಿಲ್ಲ ಅನ್ನೋ ಜಾತಿಯವಳು. ಆ ಏನು ಕಿತ್ತು ದಬಾಕಿದ್ದಾರೆ ಅಂತ ಹೇಳ್ಬಿಟ್ಟು ಆ ರೇಂಜಿಗೆ ಎಗರಾಡ್ತಾಳೋ ಗೊತ್ತಿಲ್ಲ ನನಗೆ. ಒಂದು ರೂಪಾಯಿ ಆಟ ಆಡಿಲ್ಲ ಈ ಒಂದು ವಾರದಲ್ಲಿ ತಗೊಂಡ್ರೆ. ಫಸ್ಟ್ ಆಫ್ ಆಲ್ ಆಚೆ ಆಟದಿಂದನೇ ಆಚೆ ಬಿ ಕೆತ್ತಿ ಬಿಸಾಕ್ಬಿಟ್ರು ಬಿಡಿ. ಅದಕ್ಕೆ ಒಂದು ದೊಡ್ಡ ಹೈಡ್ರಾಮಾ ಮಾಡಿದ್ಲು. ಏನು ಇವಳು ಗೆದ್ದು ಕ್ಯಾಪ್ಟನ್ ಆಗ್ತಿದ್ಲು ಅನ್ನೋ ರೇಂಜ್ಗೆ ಏನು ಕಿ ದಬ್ ಬರೀ ಕಿರ್ಚಾಡಿದ್ದು ಬಿಟ್ರೆ ಈ ಮನೆ ಒಳಗಡೆಗೆ ಆ ಅಮ್ಮನ ಸಾಧನೆ ಒಂದು ರೂಪಾಯಿನೂ ಇಲ್ಲ. ಓಕೆ, ಆ ಫಸ್ಟು ಅರಸ ಅರಸರು ಅಂತ ಏನು ಕೊಟ್ರಲ್ಲ, ಸೊ ಅಲ್ಲೇ ಇವ್ರಿಗೆ ಸ್ವಲ್ಪ ದೌಲತ್ ಬಂದಿರುವಂಥದ್ದು. ಅದು ಅಲ್ಲಿಂದಾನೇ ಕಿರ್ಚಾಡುವಂಥ ಶುರು ಆಗಿದೆ. ಸುಪ್ರೀಂ ಲೀಡರ್ ಅನ್ನೋ ರೀತಿನಲ್ಲಿ ಆಡಿರುವಂಥದ್ದು ಮೊದಲಿಂದನೂ ಕೂಡ. ಅದು ಬಿಟ್ಟು ಇನ್ನು ಕಿರ್ಚಾಡೋದು, ಈ ಕೂಗಾಡೋವಂಥದ್ದು, ಆಮೇಲೆ ಅವ್ರ ಪರವಾಗಿ ನಿಂತ್ಕೊಳ್ಳುವಂಥದ್ದು, ಸುಮ್ಮನೆ ಅವ್ರು ಇದರಲ್ಲಿ ನಂದಲ್ಲಿ ಇಡ್ಲಿ ಅಂತ ಹೋಗುವಂಥದ್ದು ಬಿಟ್ರೆ ಈ ಒಮ್ಮ ಒಂದು ರೂಪಾಯಿ ಏನೂ ಮಾಡಿಲ್ಲ. ಓಕೆ, ಅವರು ಗ್ರೂಪಿಸಮ್ ಮಾಡ್ಕೊಂಡು ಕಾಕ್ರೋಚ್ ಬಕೆಟ್ ಕಾಕ್ರೋಚ್ ದೊಡ್ಡ ಬಕೆಟ್ ಅಂದ್ರೆ ದೊಡ್ಡ ಬಕೆಟ್ ಅವನು, ಆಮೇಲೆ ಇನ್ನೊಂದು ಬಕೆಟ್ ಅದು ಜಾನ್ವಿ. ಸೊ ಇವರಿಬ್ಬರನ್ನ ಸೇರ್ಕೊಂಡು ಸೊ ಒಂದು ಸಿಂಡಿಕೇಟ್ ರೀತಿಯಲ್ಲಿ ಮಾಡ್ಕೊಂಡು ಸೊ ಸುಮ್ಮನೆ ಅವ್ರು ಹೆಂಗ್ ಮಾಡಿದ್ರು ಇವ್ರು ಹಿಂಗ್ ಮಾಡಿದ್ರು ಅಂದ್ರೆ ಚುಗ್ಲಿ ಹೇಳ್ಕೊಂಡು ತಿರುಗಾಡುವಂಥದ್ದು. ಜೊತೆಗೆ ಅವಳು ಇವಳು ಬೇರೆ ಸೇರ್ಕೊಂಡ್ಬಿಟ್ಟಿದ್ದಾಳೆ ಇವಾಗ ರಾಶಿಕಾ. ಸೊ ಅವಳು ಕೂಡ ಅಷ್ಟೇನೆ, ಅಲ್ಲಿ ಏನೇನಾಯ್ತು ಏನೇನಿಲ್ಲ, ಸೊ ಅವ್ರು ಹಂಗಂದ್ರು, ಸೂರಜ್ ಹಿಂಗ್ ಬಂದ, ಇನ್ಸ್ಟಾಗ್ರಾಮಲ್ಲಿ ಪರಿಚಯ ಆಗಿದ್ವಿ, ಹಂಗ್ ಮೀನ್ಸ್ ನೋಡಿದ್ದೆ ಅವ್ರಿಗೆ, ಹಂಗೆ ಹಿಂಗೆ ಬರೀ ಇದೇ ಮಾತಾಡ್ತಾರೆ ಬಿಟ್ರೆ ಇನ್ನು ಒಳ್ಳೇದಂತೂ ಯಾರೂ ಮಾತಾಡಲ್ಲ. ನಾವು ಟೀಮಾಗಿ ಆಡೋಣ ಅದು ಏನೂ ಇಲ್ಲ. ಅಥವಾ ಗೆದ್ರು ಕೂಡ ಅಷ್ಟೇನೆ, ಬೇರೆಯವ್ರು ನೀವು ಚೆನ್ನಾಗಿ ಆಡಿದ್ರ ನೀವು ಹೋಗಿ ಅನ್ನೋ ರೀತಿಯಲ್ಲಿ ಇಲ್ಲ, ನಾನು ಹೋಗ್ತೀನಿ, ಸೊ ನನಗೆ ಅವಕಾಶ ಕೊಡಿ ಅನ್ನುವಂಥದ್ದು. ಆ್ಯಂಡ್ ಮೊದಲು ಹೇಳಿದಾಗನೇ ಸೊ ಈ ಒಂದು ಪ್ರೋಮೋದಲ್ಲಿ ನೋಡ್ತಿದ್ರೆ ಸೊ ಅಲ್ಲಿ ಕಳಪೆ ಮತ್ತೆ ಉತ್ತಮ ಬಗ್ಗೆ ಡಿಸ್ಕಷನ್ ನಡೀತಾ ಇದೆ. ಆ್ಯಂಡ್ ಇದು ಮೇ ಬಿ ಇಡೀ ಮನೆಯ ಒಂದು ಡಿಸಿಷನ್ ಆಗಿರುತ್ತಾ ಅಥವಾ ಓನ್ಲಿ ಕ್ಯಾಪ್ಟನ್ ಆದಂಥ ರಘು ಅವರ ಒಂದು ಚಾಯ್ಸ್ ಆಗಿರುತ್ತೆ ಅಂತ ನೋಡಬೇಕು. Because ಇಲ್ಲಿವರೆಗೂ ಕೂಡ ಮೂರು ವಾರಗಳಲ್ಲಿ ಸೊ ಕೇವಲ ಒಂದೇ ಒಂದು ಸಾರಿ ಒಂದು ಕಳಪೆ ಉತ್ತಮ ನಡೆದಿರುವಂಥದ್ದು, ಅದು ಈ ಒಮ್ಮನೆ ತಗೊಂಡಿರುವಂಥದ್ದು. ಸೊ ಅಲ್ಲಿ ಉತ್ತಮ ಬಂದು ಅಗೇನ್ ಅವರ ಒಂದು ಬಕೆಟ್ ಸಂಘದ ಉಪಾಧ್ಯಕ್ಷೆಯಾದಂತಹ ಜಾನ್ವಿ ಅವರಿಗೆ ಕೊಡ್ತಾರೆ ಉತ್ತಮನ. ಆ ಒಂದು ವಾರದಲ್ಲಿ ಒಂದೇ ಒಂದು ಟಾಸ್ಕ್ ಗೆದ್ದಿರುವಂಥದ್ದು, ಅದು ಕಾವ್ಯ ವಿರುದ್ಧ. ಅದು ಬಿಟ್ಟರೆ ಅಂಥದ್ದೇನು ಕಿದ್ದು ದವಾಕಿರಲಿಲ್ಲ, ಅವ್ರಿಗಿಂತ ಡಿಸರ್ವಿಂಗ್ ಆಗಿರುವಂಥವ್ರು ಸುಮಾರು ಜನ ಇದ್ರು, ಅವ್ರಿಗೆ ಕೊಡಲಿಲ್ಲ. ಉತ್ತಮನ ಅವರ ಬಕೆಟ್ ಉಪಾಧ್ಯಕ್ಷೆ ಆದಂತಹ ಜಾನ್ವಿ ಅವರಿಗೆ ಕೊಟ್ಟರು. ಆ್ಯಂಡ್ ಕಳಪೆ ಅಂತ ಬಂದಾಗ ಅಲ್ಲಿ ರಿಷಾ, ರಾಶಿಕಾ ಆ್ಯಂಡ್ ಇನ್ನೊಂದ್ಯಾರು ನಮ್ಮ ಮಂಜುಳಾ ಅವ್ರಿಗೆ, ಸೊ ಮಂಜು ಭಾಷಿಣಿ ಅವ್ರಿಗೆ ಕೊಟ್ಟಿದ್ರು. ಸೊ ಅಲ್ಲಿ ಮಂಜು ಭಾಷಿಣಿ ಕೊಟ್ಟಿದ್ದಾದ್ಮೇಲೆ ಅವರು ಸುಮ್ಮನೆ ಹೋಗಿ ಒಳಗಡೆ ಇದ್ರು. ಓಕೆ, ಆದ್ರೆ ಇವಾಗ ಇವಾಗ ಏನಿಲ್ಲಿ ರಘು ಅವರು ಕಳಪೆ ಅಂತ ಬಂದಾಗ ನಾನು ಅಶ್ವಿನಿ ಮೇಡಮ್ ಅವ್ರಿಗೆ ಕೊಡ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಏನು ಅಂತ ರೀಸನ್ ಕೂಡ ಕೊಟ್ಟಿರ್ತಾರೆ. ಬಟ್ ಇಲ್ಲಿ ಇವಳು ಸುಮ್ಮನೆ ಮುಚ್ಕೊಂಡು ಹೋಗೋದು ಬಿಟ್ಬಿಟ್ಟು, ಅಥವಾ ವಾದ ಏನೋ ಪ್ರತಿವಾದ ಇದ್ರು ಮಾಡಬೇಕು, ಅದೆಲ್ಲ ಬಿಟ್ಟು ಅಲ್ಲಿ ಚಪ್ಪಾಳೆ ಹೊಡ್ಕೊಂಡು thank you thank you ಅಂತಿದ್ದಾಳೆ. ಅದೇ ರೀತಿಯಲ್ಲಿ ಅವತ್ತು ರಾಶಿಕಾದ್ರೂ ಆಗಿರ್ಬೋದು, ಮಂಜು ಭಾಷಿಣಿ ಆದ್ರೂ ಆಗಿರ್ಬೋದು, ಸೊ ಅವರು ಕೊಟ್ಟಿದ್ದಿದ್ರೆ ಅದು ಪಕ್ಕಾ ಟಾರ್ಗೆಟ್ ಮಾಡಿರುವಂತೆ ಕೊಟ್ಟಿರೋದು ಆ ಟೈಮಲ್ಲೂ ಕೂಡ. ಓಕೆ, ಇವಾಗೂ ರಘು ಕೂಡ ಅಷ್ಟೇ, ಅವನು ಟಾರ್ಗೆಟ್ ಮಾಡಿರ್ಬೋದಿಲ್ಲ ಅಂತ ಹೇಳ್ತಲ್ಲ. ಬಟ್ ಹಾನೆಸ್ಟಾಗಿ ಹೇಳ್ಬೇಕು ಅಂತಂದ್ರೆ ಈ ವಾರದಲ್ಲಿ ಅವ್ರದ್ದು ಏನಪ್ಪ ಕಾಂಟ್ರಿಬ್ಯೂಷನ್ ಇದೆ? ಉಸ್ತುವಾರಿ ಅಂತ ಹೇಳ್ತಾರೆ. ಉಸ್ತುವಾರಿ ಉಸ್ತುವಾರಿ ಕೆಲಸ ಮಾಡಿದ್ರೆ ನೆಟ್ಟಿಗೆ ಚಾನ್ಸೇ ಇಲ್ಲ, ಮಾಡಿಲ್ಲ. ಅದೆಲ್ಲ ಬಿಟ್ಟು ಇಲ್ದೇ ಇರೋವಂಥ ಕಿತ್ತಾಟಗಳನ್ನ ಮನೆಯವ್ರ ಮಧ್ಯೆ ಕಿತ್ತಾಟ ತಂದು ಹಚ್ದ್ರು ಅಂತಾನೆ ಹೇಳ್ತೀನಿ. ಅದು ಬಿಟ್ಟರೆ ಇನ್ನೇನು ಕಿದ್ದಬಾಕಿಲ್ಲ. ಸುಮ್ಮನೆ ಇರೋದಕ್ಕಿಂತ ಸುಮ್ಮನೆ ಕಿತ್ತಾಟ ಮಾಡಿಸಿದೆ ಜಾರಿ. ಅವ್ರ ಹತ್ರ ಹೋಗೋದು, ಸೊ ವೈಲ್ಡ್ ಕಾರ್ಡ್ ಎಂಟ್ರಿಗಳ ವಿರುದ್ಧ ಒಂದು ರೀತಿಯಲ್ಲಿ ತಂದಿಕ್ಕುವಂಥ ಕೆಲಸ ಮಾಡುವಂಥದ್ದು. ಅದು ಬಿಟ್ಟರೆ ಇನ್ನು ಒಂದು ರೂಪಾಯಿ ಕೆಲಸ ಮಾಡಿಲ್ಲ. ಓಕೆ, ಸೊ ಇದ್ರ ಮಧ್ಯೆ ಅಲ್ಲಿ ಜೈಲ್ ಒಳಗಡೆ ಅಂತೂ ತೊಗೊಂಡೋಗಿ ಹಾಕ್ತಾರೆ. ಹೋಗೋ ಟೈಮಲ್ಲೂ ಅಷ್ಟೇನೆ. ಸೊ ಹುಲಿ ಎಲ್ಲಿದ್ರು ಹುಲಿನೇ, ಸೊ ಹೊರಗಡೆ ಇದ್ರು ಹುಲಿನೇ, ಬೋನಲ್ಲಿದ್ರು ಹುಲಿ ಅನ್ನೋ ರೀತಿಯಲ್ಲಿ ಫುಲ್ ಒಂದು ಸ್ವ್ಯಾಗ್ ರೀತಿಯಲ್ಲಿ ಎಂಟ್ರಿ ಬೇರೆ ಅವ್ರಿಗೆ. <laughs> ಒಳಗಡೆನೂ ಹೋಗಿ ಕುತ್ಕೊಂಡಿದ್ದಾರೆ. ಅದೆಲ್ಲ ಬಿದ್ಬಿಟ್ಟು ಹೊರಗಡೆ ಬರುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಅದು ಬೋನಿಂದ ಆ ಇದೆಯಲ್ಲ, ಅಲ್ಲಿಂದ ಆಚೆ ಬರುವಂಥ ಎಸ್ಕೇಪ್ ಆಗುವಂಥ ಪ್ಲ್ಯಾನು. ಕೇಳಿದ್ರೆ ನನಗೆ ರೆಸ್ಟ್ ರೂಮ್ ಹೋಗಬೇಕು ಹಾಗೆ ಹೀಗೆ ಅಂತ. ಅಲ್ಲಿ ಯಾರು ಕ್ಯಾಪ್ಟನ್ ಆದಂತಹ ನಮ್ಮ ರಘು ಬಂದು ಹೇಳ್ತಿದ್ದಾರೆ, ಏ ಒಳಗಡೆ ಹೋಗಿ ಒಳಗಡೆ ಹೋಗಿ ಅಂತ. Don't touch me, ಒಂದೇ ಒಂದು ಬೆರಳು ಟಚ್ ಆದ್ರೆ ಹಾಗೆ ಹೀಗೆ ಅಂತ ಮಾತಾಡ್ತಾರೆ. ಏನ್ ಈ ಅಮ್ಮ ಏನು ಒಳ್ಳೆ ಅಸ್ಪೃಶ್ಯರು ರೀತಿಯಲ್ಲಿ ಟ್ರೀಟ್ ಮಾಡ್ತಾರಲ್ಲ ಬೇರೆಯವ್ರಿಗೆ. ಇದು ಓವರ್ ಆಯ್ತಿದು, ಅತಿ ಆಯ್ತಿದು. ಕಿರ್ಚಾಡೋದು ಬಿಟ್ರೆ ಬೇರೆ ಏನಾದ್ರೂ ಗೊತ್ತಿದೆ ಅಟ್ಲೀಸ್ಟು. ಆ್ಯಂಡ್ ಅಲ್ಲಿ ಏನೋ ಒಂದು ಏನಂತಂದ್ರೆ ಅಲ್ಲಿ ಅಶ್ವಿನಿ ಮೇ ಬಿ ರೆಸ್ಟ್ ರೂಮ್ ಹೋಗ್ತೀನಿ ಅಂತ ಹೇಳಿದಾಳೋ ಹೇಳಿಲ್ವೋ ಗೊತ್ತಿಲ್ಲ, ಕ್ಲಾರಿಟಿ ಇಲ್ಲ. ಇನ್ ಕೇಸ್ ಹೋಗ್ತೀನಿ ಅಂತ ಅಂದಮೇಲೆ ಸೊ ಅಲ್ಲಿ ಅಲ್ಲಿ ರಘು ಏನಾದರೂ ತೆಗ್ದಿಲ್ಲ ಅಂತಂದ್ರೆ ತಪ್ಪಾಗುತ್ತೆ. ಇನ್ ಕೇಸ್ ಅಶ್ವಿನಿ ಅವರು ಪದೇ ಪದೇ ಬೇಕು ಬೇಕು ಅಂತಾನೆ ಆ ಥರ ನಾನು ರೆಸ್ಟ್ ರೂಮ್ ಹೋಗ್ಬೇಕು ರೆಸ್ಟ್ ರೂಮ್ ಹೋಗ್ಬೇಕು ಅಂತ ಮಾಡಿದ್ರೆ ಮೇ ಬಿ ರಘು ಅದನ್ನ ತೆಗೀದಿಲ್ಲ ಅಂತ ಅನ್ಸುತ್ತೆ. ಸೊ ಅದಕ್ಕೋಸ್ಕರ ಅಲ್ಲಿ ಅಶ್ವಿನಿ ಅವರು ಎಸ್ಕೇಪ್ ಆಗುವಂತ ಪ್ರಯತ್ನ ಪಡ್ತಿರ್ಬೋದು, ಕ್ಲಾರಿಟಿ ಇಲ್ಲ. ಸೊ ಏನು ನನ್ಗೆ ಗೊತ್ತಿರೋ ಪ್ರಕಾರ ಈ ಒಮ್ಮ ಬೇಕು ಅಂತ ನಾಟಕ ಮಾಡಿರ್ತಾಳೆ, ಇವ್ಳ ಬುದ್ಧಿ ನನ್ಗೆ ಗೊತ್ತಿಲ್ವಾ? ಸೊ ಅಲ್ಲಿ ಅಗೇನ್ ನೋಡ್ತಾ ಇದ್ರೆ ನೀವು ಮಲ್ಲಮ್ಮ ಇಂಡ್ ಅಲ್ಲಿ ಯಾರೋ ನಮ್ಮ ಗಿಲ್ಲಿ ತರಕಾರಿ ತಂದಿರ್ತಾರೆ ಕಟ್ ಮಾಡಿ ಅಂತ. ಕಟ್ ಮಾಡಲ್ಲ ನಾನು, ನನ್ನ ಇಷ್ಟ, ಇದು ನಮ್ಮ ಬೌಂಡ್ರಿ, ನಮ್ಮ ಟೆರಿಟರಿ, ಹಾ ಇದು ನಮ್ಮ ಇದ್ರ ಮೇಲೆ ಬಾರ್ಡರ್ ಬಂದ್ಮೇಲೆ ನಮ್ಮ ಆಡಿದ್ದೆ ಆಟ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಇದು ಏನಾಗುತ್ತೆ ಅಂದ್ರೆ ಇವಾಗ ಪ್ರಾಬ್ಲಮ್ ಮುಂದೆ ಸ್ಟಾರ್ಟ್ ಆಗ್ ಸ್ಟಾರ್ಟ್ ಆಗುತ್ತೆ. ಇದೇ ರೀತಿಯಲ್ಲಿ ಸೀಸನ್ ಹನ್ನೊಂದರಲ್ಲೂ ಕೂಡ ಯಾರೋನು ರಜತ್ ಮಾಡ್ದ, ನಾನು ಕಟ್ ಮಾಡಲ್ಲ, ನಾನೇ ಕಟ್ ಮಾಡಿ, ನನಗೆ ಕಳಪೆ ಕೊಡ್ತೀರಾ ನೀವು, ನಾನು ಕಟ್ ಮಾಡಲ್ಲ, ನನ್ನ ಮನ್ಸಿಗೆ ಬಂದ ಕಟ್ ಮಾಡ್ತೀನಿ ಅಂತ ಇದೇ ರೀತಿಯಲ್ಲಿ ಅವನು ಕೂಡ ಗಂಚಲಿ ಮಾಡ್ದ. ಅವಾಗ ಏನಾಯ್ತು, ಒಂದ್ ವಾರ ಹೆಂಗಾಯ್ತು. ಅಂಡ್ ನೆಕ್ಸ್ಟ್ ಬಂದವ್ರು ಏನ್ ಮಾಡ್ತಾರೆ, ನೆಕ್ಸ್ಟ್ ಕಳಪೆ ಬಂದವರು, ಸೊ ಅವಾಗ ಅವರು ಅದೇ ಮಾಡ್ತಾರೆ, ನಾನು ಕಟ್ ಮಾಡಲ್ಲ ಅಂತ ಹೇಳ್ತಾರೆ. ಅವಾಗ ಇದೇ ಒಂದು ಅಶ್ವಿನಿ ಕ್ಯಾಪ್ಟನ್ ಆದ್ರೆ ಅವಳು ಏನ್ ಮಾಡ್ತಾಳೆ, ಅವಾಗ ಇವಳು ಕಷ್ಟಕ್ಕೆ ಸಿಗಾಕೊಂತಾಳೆ. ಅವಾಗ ಅಡ್ಗೆ ವಿಚಾರದಲ್ಲಿ ಯಾರು ಕೂಡ ಈ ತರ ಇದು ಮಾಡಬೇಡಿ, ಹಾಗೆ ಮಾಡಬೇಡಿ, ಹೀಗೆ ಮಾಡಬೇಡಿ ಅಂತ ಶುರು ಹಚ್ಕೊಂತಾರೆ. ಅವ್ರಿಗೊಂದ್ ನ್ಯಾಯ ಇವ್ರಿಗೊಂದ್ ನ್ಯಾಯನ. ಮುಚ್ಕೊಂಡು ಕಳಪೆ ಕೊಟ್ಟಿದ್ದಾರೆ ಅಂತಂದ್ರೆ ತಗೊಂಡ್ಬಿಟ್ಟು ಅದು ರೆಸ್ಪೆಕ್ಟ್ ಮಾಡಿ ಅದು ಹೋಗಿ ಮುಚ್ಕೊಂಡು ಮನಿಕೊಂಬೇಕು ಒಳಗಡೆಗೆ, ಬೋರ್ನ್ ಒಳಗಡೆಗೆ. ಅದೆಲ್ಲ ಬಿಟ್ಬಿಟ್ಟು ಅಲ್ಲೂ ಕೂಡ ದೌಲತ್ತು ವಾದ ಮಾಡಿ ಕ್ವಶನ್ ಮಾಡಿ ಯಾವ ಆಧಾರದ ಮೇಲೆ ಕೊಟ್ರಿ ಏನು ಎತ್ತ ಅನ್ನೋದು. ಬಟ್ ಅದೆಲ್ಲ ಬಿಟ್ಬಿಟ್ಟು ತಗೊಂಡಿದ್ದಾದ್ಮೇಲೆ ತಿರ್ಗಾ ಗಾಂಚಲಿ ಮಾಡುವಂಥದ್ದು ಯಾವ ಲೆಕ್ಕ ಅಂತಿದು. ಮನೆ ಒಳಗಡೆಗೆ ಕಿತ್ತಾಟ ಆಗ್ಲಿಕ್ಕೆ ಈ ಒಮ್ಮನೆ ಕಾರಣ, ಅದು ಬಿಟ್ರೆ ಇನ್ಯಾರು ಅಲ್ಲ. ಓಕೆ, ಕಳಪೆ ಬಂದಾಗ ಇನ್ನೂ ಕೆಲ ಎರಡು ಮೂರು ಆಪ್ಷನ್ ಇದಾವೆ. ಮಲ್ಲಮ್ಮ ಇದ್ದಾರೆ, ಚಂದ್ರಪ್ರಭಾ ಇದ್ದಾರೆ. ಸೊ ಅವರು ಕೂಡ ಅಂಥ ಒಂದೇನು ಆಟ ಆಡಿಲ್ಲ ನೋಡಕ್ ಹೋದ್ರೆ. ಬಟ್ ಇವ್ರಿಗೊಂದು ಡಿಸಿಷನ್ ಕೊಟ್ಟಿದ್ದಾರೆ ಅಂತಂದ್ರೆ ಅವ್ರಿಗೆ ಅಧಿಕಾರ ಇದೆ, ಅವ್ರು ಕೊಟ್ಟಿದ್ದಾರೆ ಅಷ್ಟೇ. ಇವ್ರು ಹೆಂಗೆ ಕೊಟ್ಟರು ರಾಶಿಕಾಗೆ ಮತ್ತೆ ಮಂಜು ಭಾಷಿಣಿ ಅವ್ರಿಗೆ? ಅವ್ರಿಗಿಂತ ಡಿಸರ್ವಿಂಗ್ ಕಳಪೆ ಇದ್ದಂಥವ್ರು ಕೂಡ ಆ ವೀಕಲ್ಲೂ ಕೂಡ ಇದ್ರು. ಇವರು ಟಾರ್ಗೆಟ್ ಮಾಡಿ ತಾನೇ ಕೊಟ್ಟಿದ್ದ ಆ ಟೈಮಲ್ಲಿ. ಅಗೇನ್ ಇವಾಗ ರಘು ಕೂಡ ಟಾರ್ಗೆಟ್ ಮಾಡಿರ್ಬೋದು.
Who knows ಅಲ್ವಾ? ಸೊ ಕೊಟ್ಟಿದ್ದಾರೆ ಅಂತಂದ್ರೆ ಹಮ್ಮಿಕೊಂಡಿರ್ಬೇಕು. ಇವ್ರು ಬೇರೆಯವ್ರಿಗೆ ಒಂದೇನೋ ಕೊಡ್ತಿದೀವಿ ಅಂತಂದಾಗ ಅದನ್ನ ನಾವು ತಗೊಳಕ್ ರೆಡಿ ಇದ್ದಾಗಲೇ ಕೊಡಬೇಕು. ಓಕೆ, ಟೈಮ್ ಚೇಂಜ್ ಆಗ್ತಾ ಇರುತ್ತೆ, ಏನು ಕಾಲ ಒಂದೇ ಕಡೆಗೆ ಇರಲ್ಲ. ಸೊ ಅದನ್ನ ಅರ್ಥ ಮಾಡ್ಕೊಬೇಕಾಗಿರುವಂಥದ್ದು ಮಿಸ್ಟರ್ ರಾಜಮಾತೆ ಬಕೆಟ್ ಸಂಘದ ಚೇರ್ಮನ್ ಆದಂಥ ನಮ್ಮ ಅಶ್ವಿನಿ ಗೌಡ ಅವರು. ಓಕೆ, ಸೊ ಇದ್ರ ಮಧ್ಯೆ ಒಂದು ಉತ್ತಮ ಬಗ್ಗೆ ಅಪ್ಡೇಟ್ಗಳ ಪ್ರಕಾರ ಏನು ಅಂತಂದ್ರೆ ಧ್ರುವಂತ್ ಅವ್ರಿಗೆ ಒಂದು ಉತ್ತಮ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ಮೇ ಬಿ ಕೊಟ್ಟರು ಕೊಟ್ಟಿರ್ತಾರೆ, because ಈ ಒಂದು ವಾರದಲ್ಲಿ ತಗೊಂಡೋದ್ರೆ ಸ್ವಲ್ಪ ಎಲ್ಲೋ ಸ್ಕ್ರೀನ್ ಮೇಲೆ ಕಾಣಿಸ್ಕೊಂಡಿದ್ದಾರೆ ಆ್ಯಂಡ್ ಸ್ವಲ್ಪ ಎಲ್ಲ ಕಡೆ ಕೂಡ ಓಡಾಡ್ತಾ ಇದ್ರು. ಜೊತೆಗೆ ಮನೆ ಕೆಲಸ ಅಂತ ಬಂದಾಗ ತುಂಬಾ ಚೆನ್ನಾಗಿ ಮಾಡಿದ್ರು ಆ್ಯಂಡ್ ಟಾಸ್ಕ್ ಅಂತ ಬಂದಾಗ ಕೂಡ ಒಳ್ಳೆ ಪರ್ಫಾರ್ಮ್ ಮಾಡಿದ್ದಾರೆ. ಓನ್ಲಿ ಮಲ್ಲಮ್ಮ ಜೊತೆನೇ ಸುತ್ತಾಡೋ ಬದಲು ಸೊ ಈ ಸಾರಿ ಎಲ್ಲಾ ಕಡೆಯೂ ಕೂಡ ಒಂದು ಆಟ ಆಡಿದ್ದಾರೆ ಅಂತಾನೆ ಹೇಳ್ಬೋದು. ಜೊತೆಗೆ ಮನೆಯಲ್ಲಿ ಇನಿಷಿಯೇಟಿವ್ ತಗೊಂಡ್ರು ಅವತ್ತು, ಮನೆ ಕ್ಲೀನಿಂಗ್ ಆದ್ರಾಗಿರ್ಬೋದು, ಕೆಲಸದ ವಿಷಯದಲ್ಲಿ ಡಿವೈಡ್ ಆಗುವಂಥದ್ದಾಗಿರ್ಬೋದು, ಮನೆ ಕ್ಲೀನಾಗಿ ಇಟ್ಕೊಳ್ಳೋ ಅನ್ನೋಂಥದ್ದಾಗಿರ್ಬೋದು. ನಿನ್ನೆ ಎಪಿಸೋಡಲ್ಲಿ ನೋಡಿದ್ರಿ ನೀವು. ಸೊ ಸ್ಟಾರ್ಟಿಂಗಲ್ಲಿ ಆ ಇನಿಷಿಯೇಟಿವ್ ಅಂತ ಮಾತಾಡೋಣ ಅಂತಂದಾಗ್ಲೇ ಅವರೇನೇ ಅಲ್ಲಿ ಇನಿಷಿಯೇಟಿವ್ ತಗೊಂಡಿರುವಂಥದ್ದು ಧ್ರುವಂತ್. ಸೊ ಅದಕ್ಕೂ ಕೂಡ ಒಂದು ಅಪ್ರಿಸಿಯೇಷನ್ ಸಿಕ್ಕಿರುತ್ತೆ. ಜೊತೆಗೆ ಅಲ್ಲಿ ಗಿಲ್ಲಿ, ಕಾವ್ಯ, ಸೊ ಇವ್ರಿಗೆಲ್ಲನೂ ಕೂಡ ಒಂದು ಮಾತುಕತೆ ಆಡಿದ್ರು ಆ್ಯಂಡ್ ಸ್ಟ್ಯಾಂಡ್ ತಗೊಳ್ಳೋಣ, ಯಾರೇ ತಪ್ಪು ಮಾಡಿದ್ರು ಕೂಡ ಸ್ಟ್ಯಾಂಡ್ ತಗೊಳ್ಳೋಣ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ರು ಗಿಲ್ಲಿಗೆ. ಸೊ ಅದಕ್ಕೋಸ್ಕರ ಮೇ ಬಿ ಧ್ರುವಂತ್ಗೆ ಸಿಕ್ಕರು ಸಿಕ್ಕಿರ್ಬೋದು ಅಂತ ಅನ್ಸುತ್ತೆ. ಸೊ ಅವ್ರು ಬಿಟ್ಟು ಕೂಡ ಸುಮಾರು ಜನ ತುಂಬಾ ಚೆನ್ನಾಗಿ ಆಡಿದ್ರು ಹಂಗೆ ನೋಡೋಕ್ ಹೋದ್ರೆ. ಬಟ್ ಅದೇ ಮೂರು ವಾರದಿಂದ ಇದ್ದಾರೆ ಆ್ಯಂಡ್ ಇನಿಷಿಯೇಟಿವ್ ತಗೊಂಡಿದ್ದಾರೆ ಕೆಲವೊಂದರಲ್ಲಿ. ಟಾಸ್ಕ್ ಅಂತ ಬಂದಾಗ ಅವರು ಕೂಡ ತುಂಬಾ ಚೆನ್ನಾಗಿ ಆಡಿದ್ದಾರೆ. ಸೊ ಅದೆಲ್ಲ ಕನ್ಸಿಡರ್ ಮಾಡಿ ಮೇ ಬಿ ಅವ್ರಿಗೆ ಕೊಟ್ಟಿರ್ಬೋದು ಅಂತ ಅನ್ಸುತ್ತೆ. ಸೊ ಇದ್ರ ಮಧ್ಯೆ ಅಲ್ಲಿ ಸೂರಜ್ ಆ್ಯಂಡ್ ಯಾರು ನಮ್ಮ ಸುದಿ ಅವರೆಲ್ಲ ಮಾತಾಡ್ತಾ ಇದ್ರು, ಇದೇ ಧ್ರುವಂತ್ ಬಗ್ಗೆನೇ ಮಾತಾಡ್ತಿದ್ರು. ಸೊ ಅವನು ಗೊತ್ತಿದೆ ಅವನಿಗೆ, ಎರಡು ವಾರ ಸುಮ್ಮನೆ ಇದು ಮಾಡ್ಕೊಂಡ, ಸುದೀಪ್ ಸರ್ ಕಡೆಯಿಂದ ಬೈಸ್ಕೊಂಡ. ಸೊ ಮೂರನೇ ವಾರದಲ್ಲಿ ಸ್ವಲ್ಪ ಅಳುವಂಥ ಎಪಿಸೋಡ್ ಇಟ್ಕೊಂಡ. ಜೊತೆಗೆ ಇವಾಗ ಕೊನೆಯಲ್ಲಿ ಸೊ ಸ್ಟ್ಯಾಂಡ್ ತಗೊಳ್ಳೋವಂಥದ್ದೆಲ್ಲ ಮಾಡ್ದ. ಸೊ ಗಿಲ್ಲಿಗೆಲ್ಲ ಕಿಚ್ಚನ ಚಪ್ಪಾಳೆ ಸಿಗ್ತಲ್ಲ ಸ್ಟ್ಯಾಂಡ್ ತಗೊಳ್ಳೋದಕ್ಕೆ, ಸೊ ಅವನು ಬೇಕು ಅಂತಾನೆ ಡ್ರಾಮಾ ಮಾಡ್ತಿದ್ದಾನೆ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದ ಕಾಕ್ರೋಚು. ಸೊ ಇವನು ಅಷ್ಟೇನೆ, ಮುಂದೆ ಮಾತಾಡುವಂಥ ದಮ್ಮಿಲ್ಲ ಇವನಿಗೆ. ಅದರಲ್ಲೂ ಈ ಸ್ವಲ್ಪ ದೊಡ್ಡ ದೊಡ್ಡ ಕಿಲಾಡಿಗಳಿದ್ದಾರಲ್ಲ ಅವ್ರ ಎದುರುಗಡೆ ಅಂತೂ ಮಾತಾಡಲ್ಲ, ಕೆಲವೇ ಯಾರೋ ಚಿಂಟಾರಿ ಪಂಟಾರಿಗಳ ಎದುರುಗಡೆಗೆ ಮಾತಾಡ್ತಾನೆ ಅಂತಾನೆ ಹೇಳ್ಬೋದು. ಇದ್ರ ಮಧ್ಯೆ ಅಲ್ಲಿ ಕಾಕ್ರೋಚ್ ಒಂದು ಹೇಳ್ತಾನೆ, ಸೊ ಇವತ್ತು ಈ ಅಶ್ವಿನಿ ಅವರು ತರಕಾರಿ ಕಟ್ ಮಾಡ್ದಂಗೆ, ನೀವು ಅಡುಗೆ ಮಾಡ್ದಂಗೆ, ನಾವು ತಿಂದಂಗೆ ಅಂತ ಹೇಳ್ತಾನೆ. ಯಾಕೆ ಇವನಿಗೆ ಬಾಯಿ ಇಲ್ವಾ? ಬಾಯಲ್ಲಿ ಏನಾರ ಊಟ ಇಟ್ಕೊಳೋಣ, ಇವನು ಹೋಗಿ ಕನ್ವಿನ್ಸ್ ಮಾಡಬೇಕು, ಕಟ್ ಮಾಡಿ ಮೇಡಮ್, ಇಲ್ಲ ಕಟ್ ಮಾಡಿ, ಇದು ಎಲ್ಲರೂ ಮಾಡಬೇಕಾದಂಥದ್ದೇ ಅನ್ನೋ ರೀತಿಯಲ್ಲಿ ಹೇಳಬೇಕಾಗಿತ್ತು. ಯಾಕೆ ಅವನಿಗೆ ದಮ್ಮಿಲ್ವಾ ಹೇಳಲಿಕ್ಕೆ? ಅವನು ಊಟ ಮಾಡಲ್ವಾ? ಆ ಮುಂದೆ ಕ್ಯಾಪ್ಟನ್ ಆದರೆ ಅದೇ ಅಶ್ವಿನಿ ಬಂದ್ಬಿಟ್ಟು ನಾನು ಮಾಡಲ್ಲ, ನಾನು ಕಟ್ ಮಾಡಲ್ಲ ಅಂತ ಏನು ಮಾಡ್ತಾನೆ? ಕೈಕಾಲು ಹಿಡ್ಕೊಂತಾನ? ಅದೇ ಮಾಡೋದು, ಅದು ಬಿಟ್ಟರೆ ಏನು ಮಾಡಲ್ಲ. ಮೇಡಮ್ ಕೈಕಾಲು ಬೀಳ್ತೀನಿ ಮೇಡಮ್, ಮಾಡ್ಕೊಡಿ ಮೇಡಮ್ ಅಂತ ಅಷ್ಟೇ ಕೇಳ್ತಾನೆ ಹೊರತು ಆ ಕ್ಯಾಪ್ಟನ್ ಆಗಿದೆ ಆ ದೌಲತ್ತಲ್ಲಿ ಆ ಒಂದು ಗತ್ತಲ್ಲಿ ಕೇಳುವಂಥ ತಾಕತ್ ಅವನಿಗಿಲ್ಲ. ಯಾಕಂದ್ರೆ ಅಸುರಾಧಿಪತಿ ಅನ್ನೋ ಟಾಸ್ಕಲ್ಲೇ ನೋಡಿದೀವಿ ಇವ್ನ ಯೋಗ್ಯತೆ ಏನು ಅಂತ ಹೇಳ್ಬಿಟ್ಟು. ಒಂಚೂರಾದ್ರೂ ಆ ರಕ್ಷಿತಾ ಮೇಲೆ ಕಾವ್ಯ ಮೇಲೆ ಹೋಗ್ತೀಯಲ್ಲ, ಅಷ್ಟೊಂದು ಹೊಲ್ಸು ಹೊಲ್ಸು ಪದ ಮಾತಾಡ್ಕೊಂಡು ಮಾತಾಡೋ ನೋಡೋಣ. ಅಶ್ವಿನಿ ಮೇಲೆ ದಮ್ಮಿದ್ರೆ ಕಟ್ ಮಾಡ್ಸು ನೋಡೋಣ. ಆ ಒಮ್ಮ ಡೌಗಳು ಬೇರೆ ಅಶ್ವಿನಿ ಒಳಗಡೆ ಕುತ್ಕೊಂಡು ತರಕಾರಿ ಎತ್ಕೊಂಡು ಹಿಂಗೆ ಚಾಕು ಚುಚ್ಕೊಂಡು ನನ್ನ ಮನ್ಸಿಗೆ ಬಂದಾಗ ಮಾಡ್ತೀನಿ, ಇದು ನಮ್ಮ ಬಾರ್ಡ್ರು, ನಾವು ಮಾಡಿದ್ದೆ ಆಟ. ಇನ್ನೊಬ್ರು ಕಳಪೆ ಬಂದಾಗ ನೀನು ಕ್ಯಾಪ್ಟನ್ ಆದಾಗ ಅವರು ಹಾಗೆ ಅಂತಾರೆ, ಅವಾಗ ಬರಲಿ ಗೊತ್ತಾಗುತ್ತೆ. ಅದಕ್ಕೆ ಹೊಡೆದ್ರಷ್ಟೇ. ಸೊ ಒಟ್ಟಿನಲ್ಲಿ ಕಳಪೆಯಾಗಿ ನಮ್ಮ ರಾಜಮಾತೆ ಸುಪ್ರೀಂ ಲೀಡರ್ ಅಶ್ವಿನಿ ಗೌಡ ಅವರು ಬೋನ್ ಒಳಗಡೆ ಬಿದ್ದವ್ರೆ. ಫುಲ್ ಕಾಮಿಡಿ, ಕಿಚ್ಚನ ಚಪ್ಪಳೆ ಬದಲು ಜೈಲಿನ ಒಂದು ರುಚಿ ನೋಡ್ತಿದ್ದಾರೆ. Okay, bye.